ಶ್ರೀ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಷೇರುದಾರರು ಇತ್ತೀಚೆಗೆ ನಡೆದ ಚುನಾವಣೆಯಲ್ಲಿ ದಿವಂಗತ ಬಿ. ಬಿ. ಹಿರೇರೆಡ್ಡಿ ಅವರ ಪ್ಯಾನೆಲ್ನಿಂದ ಸುಮಾರು 7 ಜನ ನಿರ್ದೇಶಕರಿಗೆ ಮತ ನೀಡಿ ಆಯ್ಕೆ ಮಾಡಿದ್ದೀರಿ. ಸರ್ವ ಷೇರುದಾರರು ಹಾಗೂ ರೈತರ ಪರವಾಗಿ ನಾವು ಕೆಲಸ ಮಾಡುತ್ತೇವೆ ಎಂದು ದಿವಂಗತ ಬಿ. ಬಿ. ಹಿರೇರೆಡ್ಡಿ ಪ್ಯಾನೆಲ್ನ ನಿರ್ದೇಶಕ ಬಸವರಾಜ್ ಹಿರೇರೆಡ್ಡಿ ಹೇಳಿದರು. ಪಟ್ಟಣದ ಪ್ರೆಸ್ ಕ್ಲಬ್ನಲ್ಲಿ ದಿವಂಗತ ಬಿ. ಬಿ. ಹಿರೇರೆಡ್ಡಿ ರೈತ ಹಿತರಕ್ಷಣಾ ಪ್ಯಾನೆಲ್ನಿಂದ ಮಂಗಳವಾರ ಏರ್ಪಡಿಸಿದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಹಿಂದೆ ರೈತರಿಗೆ ಬಿಲ್ ಪಾವತಿ ಮಾಡುವಲ್ಲಿ ವ್ಯತ್ಯಾಸ ಉಂಟಾಗಿದೆ. ಷೇರುದಾರರು ಹಾಗೂ ತಾಲೂಕಿನ ಜನತೆಯ ಹಿತ ಕಾಯುವಲ್ಲಿ ಕಾರ್ಖಾನೆಯಲ್ಲಿ ಸ್ಥಳೀಯರಿಗೆ ಉದ್ಯೋಗ ನೀಡುವುದರಲ್ಲಿ ಲೀಸ್ ಪಡೆದು ಕಂಪನಿಯೊಂದಿಗೆ ಚರ್ಚಿಸುವುದಾಗಿ ತಿಳಿಸಿದರು. ತಾಲೂಕಿನ ರೈತರ ಕಬ್ಬುಗಳನ್ನು ಮೊದಲು ಕಾರ್ಖಾನೆಗೆ ತೆಗೆದುಕೊಳ್ಳುವಂತೆ ಮಾಡಲು ಹೋರಾಟ ಮಾಡುತ್ತೇವೆ. ನಮ್ಮ ಪೆನಲ್ಗೆ ಮತದಾನ ಮಾಡಿದ ರೈತರಿಗೆ ನಾವು ಚಿರಋಣಿಯಾಗಿದ್ದೇವೆ, ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ. ರೈತರು, ಷೇರುದಾರರು ಹಿತ ಕಾಯುವ ನಿಟ್ಟಿನಲ್ಲಿ ಸರ್ವ ನಿರ್ದೇಶಕರು ಕೆಲಸ ಮಾಡುತ್ತೇವೆ ಎಂದು ಹೇಳಿದರು. ನಮ್ಮ ಪೆನಲ್ ಅಧ್ಯಕ್ಷ ಉಪಾಧ್ಯಕ್ಷಕ್ಕೆ ಅಗತ್ಯ ಬಹುಮತ ಇಲ್ಲದಿದ್ದರೂ ನಾವು ವಿರೋಧ ಪಕ್ಷದ ಹಾಗೆ ಸ್ಥಾನದಲ್ಲಿ ಕುಳಿತುಕೊಂಡು ಕಾರ್ಖಾನೆಯ ಅಭಿವೃದ್ಧಿಗೆ ಬೆಂಬಲವಾಗಿ ಕಾರ್ಖಾನೆಯ ಒಳಗೂ ಹಾಗೂ ಹೊರಗೂ ಹೋರಾಟ ಮಾಡುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಕಾರ್ಖಾನೆಯ ನಿರ್ದೇಶಕರುಗಳಾಗಿ ಆಯ್ಕೆಯಾದ ಪರತಗೌಡ ಪಾಟೀಲ್, ಗೋಪಾಲ್ ರೆಡ್ಡಿ ಸಂಸಿ, ಈರಣ್ಣ ಕಾಮಣ್ಣವರ್, BS Siddareddy, ಮುಖಂಡರಾದ BF Basidoni, Balappa Hanji ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಚುನಾವಣೆ ನಡೆದು ತಮ್ಮೆಲ್ಲ ಗೊತ್ತಿದ್ದ ವಿಷಯ. ಆ ಪ್ರಯುಕ್ತ ಇವತ್ತು ನಾವು ಒಂದು ತಮ್ಮೆಲ್ಲರೂ ಭೇಟಿಯಾಗಿ ತಾವು ಕೂಡ ನಮ್ಗೆ ಸಹಕಾರ ಮಾಡಿದ್ರಿ, ಕೃತಜ್ಞತೆಯನ್ನು ತಿಳಿಸಿದಾಗತ್ತೈತಿ. ಹಾಗೆ ಕಾರ್ಖಾನೆ ಸೇರಿದವರು ನಮ್ಮ ಪೆನಾಲದವರಿಗೆ 7 ಮಂದಿಗೆ ಆಶೀರ್ವಾದ ಮಾಡ್ಯಾರ. ಷೇರುದಾರರು ಕೂಡ ನಮ್ಮ 7 ಮಂದಿ ವತಿಯಿಂದ, ನಮ್ಮ ಹಿರಿಯರ ವತಿಯಿಂದ ಕೃತಜ್ಞತೆ ಹೇಳಲಿಕ್ಕೆ ಇವತ್ತು ನಾವು ಬಂದಿದ್ದೀವಿ. ಯಾಕಂದ್ರೆ ಭಾಳ ಜನ ಷೇರುದಾರರು ನಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಂಡು ಇಲ್ಲ ಭಾಳ ಅವ್ಯವಸ್ಥೆ ಆಗುತ್ತೆ. ಯಾಕಂದ್ರೆ ಮುಖ್ಯವಾಗಿ ಕಾರ್ಖಾನೆ ಪ್ರಾರಂಭ ಮಾಡಿದ್ದು ನಮ್ಮ ತಾಲೂಕಿನ ಷೇರುದಾರರ ಕಬ್ಬು ಕಾರ್ಖಾನೆಗೆ ಲೋಡಿಸ್ಲಿಕ್ಕೆ ಹೋಗ್ಬೇಕು, ಆ ಉದ್ದೇಶದಿಂದ ಈ ಕಾರ್ಖಾನೆ ಪ್ರಾರಂಭ ಆಗಿತ್ತು. ಆದ್ರೆ ಕಾರ್ಖಾನೆ ಸದಸ್ಯರ ಕಬ್ಬು ಹೋಗದೆ ಬೇರೆ ಬೇರೆ ತಾಲೂಕಿನಿಂದ ಏನು ಫ್ಯಾಕ್ಟ್ರಿ ಅವ್ರು ಬಂದು
12,800 ಮೇಲೆ ಚಿಲ್ಲರೆ ಆಗ್ಯಾವ. ಅವ್ರಿಗೆಲ್ಲರಿಗೂ ನಾವು 12,800 ಮಂದಿಗೂ ಧನ್ಯವಾದಗಳನ್ನು ಅರ್ಪಿಸ್ಬೇಕಾಗ್ತದೆ.
11,800 ನಮ್ಮ ರೈತರಿಗೆ ತೊಂದರೆ ಆಗಿದ್ದ ಸಂಬಂಧ ನಾವು ಈ ಚುನಾವಣೆ ಮಾಡಿದ್ದು ಇಷ್ಟೇ ಇದೆ. ಯಾಕೆ ಷೇರುದಾರ ಒಂದು ಏನು ನಮಗೆ ಅನುಕೂಲ ಮಾಡಿಕೊಡ್ಬೇಕಂತ ಉದ್ದೇಶ ಇತ್ತು, ಅದು ಷೇರುದಾರ ಅನ್ಯಾಯ ಆಗಿದ್ದ ವಿರುದ್ಧ ನಾವು ಹೋರಾಟ ಮಾಡಿ ಯಾವುದೇ ವ್ಯಕ್ತಿಯ ಬಗ್ಗೆ ಆಗಲಿ ನಮಗೆ ಇದ್ರ ಬಗ್ಗೆ ಏನಿಲ್ಲ, ಅದು ಅವ್ಯವಸ್ಥೆ ಬಗ್ಗೆ ನಾವು ಇದು ಹೋರಾಟ ಮಾಡಿದ್ವಿ.
96-97 ಪ್ರಾರಂಭ ಆಗಬೇಕಾದ್ರೆ ಬರಗಾಲ ಇತ್ತು. ಅಂಥ ಪರಿಸ್ಥಿತಿ ಒಳಗೆ ಕೂಡ ನಮ್ಮ ಷೇರುದಾರ ಕಷ್ಟಪಟ್ಟು ಶೇರ್ ತೊಗೊಂಡ್ರು. ಅವ್ರಿಗೆ ಅನ್ಯಾಯ ಆಗೋದು ಸರಿಯಲ್ಲ ಅನ್ನೋ ಉದ್ದೇಶದಿಂದ ನಾವು ಇದನ್ನು ಮಾಡಿದ್ವಿ. ಇದನ್ನು ಸರಿಯಾದ ರೀತಿಯಲ್ಲಿ ಅವ್ರು ಉಪಯೋಗ ಮಾಡಲಿಲ್ಲ. ಕೇವಲ ಸಕ್ಕರೆ ಹಚ್ಚೋದ್ರಿಂದ ಆ ಹಣ ಅಲ್ಲಿ ಹೋಯ್ತಂದ್ರೆ ಉಳ್ಕಿದ ಕಾರ್ಖಾನೆ ಅಭಿವೃದ್ಧಿ ಇಥನಾಲ್ ಮಾಡಬೇಕಾಗಿತ್ತು. ಇಥನಾಲ್ ಮಾಡಿದ್ರೆ ಕಾರ್ಖಾನೆ ಡಿಸ್ಟಿಲರಿ ಮಾಡಬೇಕಾಗಿತ್ತು. ಅದನ್ನು ಮಾಡೋದ್ರಿಂದ ಕಾರ್ಖಾನೆಗೆ ಕಬ್ಬು ಪೂರೈಸ್ತಾರೆ ರೈತರಿಗೆ ಇನ್ನೂ ಒಂದು 70 ರೂಪಾಯಿ 100 ರೂಪಾಯಿ ಹೆಚ್ಚು ದರ ಸಿಗ್ತಿತ್ತು ಅವ್ರಿಗೆ. ಇವಾಗ ಸಕ್ಕರೆ ಹೇಳ್ತಾರೆ, ಸೊಗಲ ಸೋಮೇಶ್ವರ ಬೈಲಹೊಂಗಲದಲ್ಲಿ 2000 ರೂಪಾಯಿ ಕ್ವಿಂಟಲ್ ಕೊಟ್ಟರು ಅವರು ಷೇರುದಾರ. ಇವ್ರು 2300 ಮಾಡಿದ್ರು. ಮತ್ತು ಕಾರ್ಖಾನೆ ಏನು ಷೇರುದಾರ ಕಬ್ಬು ಪೂರೈಸ್ ಅವ್ರ ಲಗಾಣಿ ಬಗ್ಗೆ ಮಾತಾಡಕ್ಕೆ ಹೋದ್ರೆ ಅಂದ್ರೆ ಕಣ್ಣೀರು ಕಪಾಳಕ್ಕೆ ಬರುತ್ತೆ. ಕಬ್ಬು ಪೂರೈಸಿದವರು ಯಾಕಾರೆ ಕಬ್ಬು ಬೆಳೆದೀವಿ ಅನ್ನೋ ಮಟ್ಟಕ್ಕೆ ಅವ್ರು ಕಣ್ಣೀರು ತೆಗ್ದಾರ ನಮ್ಮ ಮುಂದೆ.
ಮುಂದೆ ಏನು ಮಾಡೋದು ಈಗ?
ಅವೆಲ್ಲ ಪರಿಹಾರ ಮಾಡೋ ಸಂಬಂಧ ನಮಗೇನು ಆಶೀರ್ವಾದ ಮಾಡ್ಯಾರ, ಅದ್ರ ಬಗ್ಗೆ ನಾವು ಹೋರಾಟ ಮಾಡ್ತೀವಿ.
ನಾವು ಏಳು ಜನ ಒಟ್ಟಾಗಿ ಹೋರಾಟ ಮಾಡ್ತೀವಿ. ಜನರಿಗೆ ನಾವು ಏನು ಇಲೆಕ್ಷನ್ ಟೈಮ್ದಾಗ ಆಶ್ವಾಸನೆ ಕೊಡ್ತೀವಲ್ಲ, ಆ ಪ್ರಕಾರ ನಾವು ಏಳು ಜನ ನಮ್ಮ ಕೈ ಮೀರಿ ಎಷ್ಟು ಸಾಧ್ಯ ಐತೋ ಅಷ್ಟು ನಾವು ಹೋರಾಟ ಮಾಡಿ ರೈತರಿಗೆ ಅನುಕೂಲ ಮಾಡ್ತೀವಿ.
ಇಂಥ ಫ್ಯಾಕ್ಟ್ರಿ ಲೀಸ್ ಕೊಡ್ಬೇಕಾಗೈತೆ ಅಂದ್ರೆ ಕೆಲವೊಂದಿಷ್ಟು ಕಂಡೀಷನ್.
ಅಗ್ರಿಮೆಂಟ್ ನೋಡ್ತೀವಿ. ಹಾಂ, ಎಲ್ಲ ನಿಮ್ಮ ಮೀಡಿಯಾದವ್ರ ಮುಂದೆ ಹೇಳೋದಂದ್ರೆ ಏನು, ನೀವು ನಮಗೆ ಭಾಳ ಬೆಂಬಲ ಕೊಟ್ಟಿರಿ, ಇನ್ನೂ ಕೊಡ್ತೀರಿ ಅನ್ನೋದು ನಮಗೆ ಭರೋಸೆ ಐತಿ. ನಾವು ಅಲ್ಲಿ ಒಳಗೆ ಹೋಗಿಲ್ಲ, ಒಳಗೆ ಹೋಗಿ ನೋಡ್ತೀವಿ. ಈಗ ನಾವು ಏನಾರ ಒಂದು ಹೇಳಕ್ಕೆ ಹೋದ್ರೆ ನಮ್ಮ ಹತ್ತಿರ ಆಧಾರ ಇಲ್ಲ. ಆ ಟರ್ಮ್ ನೋಡ್ತೀವಿ, ಅದು ಎಷ್ಟು ಪರ್ಸೆಂಟೇಜ್ ನಮ್ಮ ಲೋಕಲ್ ತೊಗೋಬೇಕು, ಅದಕ್ಕೆ ನಾವು ಸಕ್ಸಸ್ ಮಾಡ್ತೀವಿ. ಒಂದು ಎರಡನೇದು ಏನಂದ್ರೆ ದೂರಿಂದ ಕಬ್ಬು ತರ್ತಾರೆ ಅವ್ರು. ನಮ್ಮ ಲೋಕಲ್ಲ ಸಾಕಷ್ಟು ಐತಿ, ದೂರಿಂದ ಟ್ರಾನ್ಸ್ಪೋರ್ಟ್ ಆಕತಿಲ್ಲ, ಟ್ರಾನ್ಸ್ಪೋರ್ಟ್ ಜಾಸ್ತಿ ಆಕತ್ತಲ್ಲ, ಆ ಟ್ರಾನ್ಸ್ಪೋರ್ಟ್ ಇಲ್ಲೇ ಉಳಿಯೋಂಥ ವ್ಯವಸ್ಥೆ ಮಾಡ್ತೀವಿ ನಾವು. ಅದನ್ನು ಅವ್ರಿಗೆ ಅಗ್ರಿಮೆಂಟ್ ಮಾಡಿ ಅವ್ರು ಲೀಸ್ ಕೊಟ್ಟೈತಿ, ಒಪ್ಪುನ ಅದಕ್ಕೆ ಲೀಸ್ ಕೊಟ್ಟೈತಿ ಅವ್ರಿಗೆ. ಲೀಸ್ ಕೊಟ್ಟು ಇಲ್ಲಿ ಬಿಟ್ಟು ಇಲ್ಲಿದ್ದು ಬಿಟ್ಟು ಬೇರೆ ತೊಗೋಬೇಕಂತ ಏನು ಅದ್ರಾಗ ಅಗ್ರಿಮೆಂಟ್ನಾಗ ಇಲ್ಲಲ್ಲ ಇಲ್ಲಲ್ಲ.
ಏನಿಲ್ಲ ಒಪ್ಪಂದ ಅಂದ್ರೆ ಫಸ್ಟ್ ಪ್ರಿಫರೆನ್ಸ್ ನಮ್ಮ ತಾಲೂಕು ಕೊಡ್ತೀವಿ.
ಅದನ್ನು ನಾವು ಮೊದಲೇ ಇದ್ದ ಗುರಿ ಏನಪ್ಪ ಅಂದ್ರೆ ನಮ್ಮ ಲೋಕಲ್ ಕಬ್ಬು ಹೋಗ್ಬೇಕು ಮೊದಲೇ ಗುರಿ. ಇವರು ಟ್ರಾನ್ಸ್ಪೋರ್ಟ್ ಬೇರೆ ಕಡೆ ಸವದತ್ತಿ ದಾಟ್ತಾನೆ ಟ್ರಾನ್ಸ್ಪೋರ್ಟ್ ಜಾಸ್ತಿ ಆಕತಿಲ್ಲ, ಸವದತ್ತಿ ಈಚೆ ಕಡೆ ಟ್ರಾನ್ಸ್ಪೋರ್ಟ್ ಕಡಿಮೆ ಆಕತಿಲ್ಲ. ಅದು ಹೊರಿ ಯಾರ ಮೇಲೆ? ರೈತರ ಮೇಲೆ. ಅದನ್ನು ನಾವು ಮಾಡ್ತೀವಿ. ಅದನ್ನ ಏನಾಗಲಿ ಏಟಾಗಲಿ ನಮ್ಮಿಂದ ಎಷ್ಟು ಸಾಧ್ಯ ಆಕೈತಿ ಪ್ರಾಮಾಣಿಕವಾಗಿ ರೈತರಿಗೆ ಬೆಂಬಲ ಕೊಡುವಂಥ ವ್ಯವಸ್ಥೆ ಮಾತ್ರ ಮಾಡ್ತೀವಿ. 100ಕ್ಕೆ 100. ನಮಗೇನು ಅದ್ರಾಗ ಏನು ಅವ್ರ ಮೇಲೂ ದೋಷ ಇಲ್ಲ, ಏನೂ ಇಲ್ಲ. ಅಧಿಕಾರ ಇದು ಬರ್ತೈತಿ ಹೊಕ್ಕೈತಿ ಆ ಮಾತ ಬೇರೆ. ನಮಗೆ ಅಲ್ಲಿ ಕುಂತು ಕೇಳೋರು ಯಾಕೆ, ನಾವು ಹೊರಗೆ ಕುಂತ ಮಾತಾಡೋರು. ಈಗ ಒಳಗೆ ಹೋಗ್ತೀವಿ, ಅಲ್ಲಿ ಒಳಗೆ ಹೋಗಿ ನೋಡಿದಿಂದ ಮಾತ್ರ ನಿಮಗೆ ಹೇಳ್ತೀವಿ, ಇನ್ನೊಮ್ಮೆ ನಿಮಗೆ ಕರೆದು ಹೇಳ್ತೀವಿ ಈಗ ಏನೈತೆ.